ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, Daivashakthi ಕಾರ್ಯಕ್ರಮದ ಇಂದಿನ ಸಂಚಿಕೆಯಲ್ಲಿ ಇಂದಿನ ಮತ್ತು ಮುಂದಿನ ಜನ್ಮಗಳಲ್ಲಿ ಸುಖವಾಗಿರಲು ಯಾವ ತಪ್ಪುಗಳನ್ನು ಮಾಡಬಾರದು ಎಂಬುದರ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ತಿಳಿಸ್ತಾ ಇದ್ದೀವಿ. ನಮ್ಮ ಹಿಂದೂ ಧರ್ಮದ ಶಾಸ್ತ್ರದ ಪ್ರಕಾರದಲ್ಲಿ ಸ್ವರ್ಗಲೋಕ ಮತ್ತು ನರಕಲೋಕ ಎಂಬುದು ಎರಡು ಲೋಕವಿದೆ. ಒಳ್ಳೆಯವರು ಎಲ್ಲರೂ ಸ್ವರ್ಗಕ್ಕೆ, ಕೆಟ್ಟವರೆಲ್ಲ ನರಕಕ್ಕೆ ಎಂಬುದು ಮಾತಿದೆ. ಆದರೆ ನಾವು ಸತ್ತ ಮೇಲೆ ನಾವು ಯಾವ ಲೋಕಕ್ಕೆ ಹೋಗ್ತೀವಿ ಅಂತೇಳಿ ನಮಗೆ ಗೊತ್ತಿರಲ್ಲ. ನಾವು ಸಣ್ಣ ತಪ್ಪು ಮಾಡಿದರೂ ಕೂಡ ಅಥವಾ ಒಂದು ತಪ್ಪು ಮಾಡಿದರೆ ಹತ್ತು ತಪ್ಪು ಮಾಡಿದರೂ ಕೂಡ ನಾವು ಸೀದಾ ಹೋಗುವುದು ನರಕಕ್ಕೇನೆ. ಆದರೆ ತಪ್ಪು ಮಾಡದೇ ಇರುವಂಥ ವ್ಯಕ್ತಿಗಳು ಯಾರಿದ್ದಾರೆ, ಮನುಷ್ಯರು ಯಾರಿದ್ದಾರೆ? ಯಾರೂ ಸಿಗುವುದೂ ಇಲ್ಲ. ಮಹಾಭಾರತದಲ್ಲಿದ್ದಂಥ ಪಂಚ ಪಾಂಡವರಿಗೂ ಕೂಡ ನರಕ ಪ್ರಾಪ್ತಿ ಅನ್ನೋದು ಆಗಿದೆ. ಅದರಲ್ಲಿ ನಾವು ಹುಲು ಮಾನವರು. ಹಾಗಾಗಿ ಇಂದಿನ ಮತ್ತು ಮುಂದಿನ ಜನ್ಮಗಳಲ್ಲಿ ಸುಖವಾಗಿರಲು, ನೇರವಾಗಿ ಸ್ವರ್ಗಕ್ಕೆ ಹೋಗಲು ಇಂಥ ತಪ್ಪುಗಳನ್ನು ಮಾಡಲೇಬಾರದು. ಅದು ಯಾವುದಂತ ಹೇಳಿದ್ರೆ, ಪ್ರಾಣಿ ಹಿಂಸೆಯನ್ನು ಮಾಡಬಾರದು, ಯಾರಿಗೂ ಕೆಡಕನ್ನು ಬಯಸಬಾರದು, ನಿಂದಿಸಬಾರದು, ಅದರಲ್ಲೂ ಗುರು ನಿಂದನಂತೂ ಮಾಡಲೇಬಾರದು. ಸದಾ ಎಲ್ಲರಿಗೆ ಒಳ್ಳೆಯದನ್ನು ಬಯಸುವಂಥದ್ದು, ದಾನ ಧರ್ಮಗಳನ್ನು ಮಾಡುವಂಥದ್ದು, ದೇವರು ದೇವರ ಕಾರ್ಯಗಳಲ್ಲಿ ಭಾಗವಹಿಸುವಂಥದ್ದು, ಇನ್ನು ಹತ್ತು ಹಲವಾರು ರೀತಿಯ ಪುಣ್ಯ ಕಾರ್ಯಗಳನ್ನು ಮಾಡಿದ್ದೇ ಆಗಿದ್ದಲ್ಲಿ ಖಂಡಿತವಾಗಿ ಇಂದಿನ ಜನ್ಮದಲ್ಲೂ ಮುಂದಿನ ಜನ್ಮದಲ್ಲೂ ಯಾವುದೇ ಕಾರಣ ಸಮಸ್ಯೆಗಳು ನಿಮ್ಮ ಜೀವನದಲ್ಲಿ ಬರುವುದಿಲ್ಲ. ಧನ್ಯವಾದಗಳು.